ಹಳೆಯ ಕಾಲದಲ್ಲಿ ಒಂದು ನಿಶ್ಶಬ್ದ ಅರಣ್ಯದ ಪಕ್ಕದಲ್ಲಿರುವ ಶಾಂತ ಹಳ್ಳಿಯಲ್ಲಿ Punyakoti ಎಂಬ ಶ್ರೇಷ್ಠ ಹಸು ಬದುಕುತ್ತಾ ಇದ್ದಳು. ಅವಳ ಹಾಲು ಬೆಲ್ಲದಷ್ಟು ಸಿಹಿಯಾಗಿತ್ತು ಮತ್ತು ಹೃದಯ ನಿರ್ಗಳಿತವಾದದು. ಅವಳಿಗೆ ಇಬ್ಬರು ಚುಟುಕು ಮರಿ ಹಸುಗೂಡಿತ್ತು, ಅವಳ ಪ್ರಾಣಕ್ಕಿಂತ ಪ್ರಿಯ. ಒಂದು ಬೆಳಗಿನ ಜಾವ Punyakoti ಕಾಡಿಗೆ ಮೇವು ತಿಂದು ಬರಲು ಹೋದಾಗ ಹಸಿವಿನಿಂದ ಕಂಗಾಲಾಗಿದ್ದ ಒಂದು ಹುಲಿ ಗಿಡಗಳ ಹಿಂದೆಗಳಿಂದ ಹೊರಟು ಬಂದು ಚಿತ್ಕಾರಿಸಿತು. ನಾನು ಬಹಳ ಹಸಿವಾಗಿದ್ದೇನೆ. ನಿನ್ನನ್ನು ಇಂದು ತಿಂದು ಬಿಡುತ್ತೇನೆ. ಪುಣ್ಯಕೋಟಿಗೆ ಭಯವಾದರೂ ಧೈರ್ಯದಿಂದ ನಿಂತಳು. ಪ್ರಿಯ ಹುಲಿ, ನನ್ನ ಮರಿಹಸುಗಳು ನನ್ನನ್ನು ಕಾಯುತ್ತಿದ್ದಾರೆ. ನಾನು ಅವರಿಗೆ ಕೊನೆಯ ಬಾರಿಗೆ ಹಾಲು ಕುಡಿಸಿ ಬರುತ್ತೇನೆ. ನಾನು ವಾಗ್ದಾನ ಮಾಡುತ್ತೇನೆ. ಹುಲಿ ನಂಬಲೇ ಇಲ್ಲ. ಸೆಲಕ್ ಹುಚ್ಚವೇನು? ಯಾವ ಪ್ರಾಣಿಯೂ ನನ್ನ ಬಳಿಗೆ ವಾಪಸ್ ಬಂದಿಲ್ಲ. ಆದರೆ ಸಾಯಂಕಾಲವರೆಗೆ ಕಾಯುತ್ತೇನೆ ಎಂದಿತು. Punyakoti ಮನಕ್ಕೆ ಹಿಂದಿರುಗಿದಳು. ಮರಿ ಹಸುಗಳು ಆಕೆಯನ್ನು ನೋಡಿ ಹಿಗ್ಗಿ ಹೋಗಿದವು. ಅವಳು ಹಾಲು ಕುಡಿಸಿ ಪ್ರೀತಿಯಿಂದ ಮುಟ್ಟಿಹಾಕಿ ಮೌನವಾಗಿ ಹೇಳಿದಳು, ತೆಲ್ಲಿ ಬಲವಂತರಾಗು ನನ್ನ ಮಕ್ಕಳೇ. ಸತ್ಯಕ್ಕೆ ಕಟ್ಟುನಿಟ್ಟಾಗಿರುವ Punyakoti ಮರಳಿ ಕಾಡಿಗೆ ಹೋದಳು. ಹುಲಿ ಅಚ್ಚರಿಯಿಂದ ಕೇಳಿತು, ನೀನು ತಿರುಗಿ ಬಂದೆಯಾ? ವಾಗ್ದಾನವೊಂದನ್ನು ಮಾಡಿದರೆ ಅದನ್ನು ಪೂರೈಸಲೇಬೇಕು ಎಂದು Punyakoti ಶಿರವಗಳಿಸಿ ಉತ್ತರಿಸಿದಳು. ಹುಲಿಗೆ ಅಷ್ಟೊಂದು ಸತ್ಯವೊಂದನ್ನು ನೋಡಿದ ಅನುಭವವೇ ಇರಲಿಲ್ಲ. ಅವನ ಕಣ್ಣಲ್ಲಿ ನೀರು ತುಂಬಿತು. ನಿನ್ನಂತಹ ಪ್ರಾಮಾಣಿಕ ಜೀವಿಯನ್ನು ನಾನು ಹೇಗೆ ತಿಂದು ಬಿಡಲಿ ಎಂದಿತು. ಆ ಹುಲಿ ತಲೆ ತಗ್ಗಿಸಿ ಹಿಂದಕ್ಕೆ ಹೋಯಿತು. ಆದರೆ ಆತ್ಮನಿಂದನೆ ಅವನನ್ನು ಕಾಡಿತು. ಅವನು ಪರ್ವತದ ಮೇಲಕ್ಕೆ ಹತ್ತಿ ಭೋರ್ಗರೆಯುತ್ತಾ ಕೆಳಗೆ ಹಾರಿ ಪ್ರಾಣ ಬಿಟ್ಟಿತು. ಆ ದಿನದಿಂದ ಆರಂಭವಾಗಿ ಕಾಡು ಪುಣ್ಯಕೋಟಿಯೆಂದರೆ ಪ್ರಾಮಾಣಿಕತೆ ಎಂದು ನೆನಪಿಸಿಕೊಳ್ಳಿತು. ಒಂದು ಹಸು ತನ್ನ ವಾಗ್ದಾನ ಉಳಿಸಿಕೊಂಡು ಒಂದು ಹುಲಿಯ ಹೃದಯವನ್ನೇ ಬದಲಾಯಿಸಿತು. ಮತ್ತೆ ಆಕಾಶದಲ್ಲಿ ನಕ್ಷತ್ರಗಳು ಮಿನುಗಿದವು. ಮಕ್ಕಳು ಕನಸುಗಳಲ್ಲಿ ಮಿದುಳಿದರು. ಇದು ಅಂತ್ಯವಲ್ಲ, ಇದು ಮತ್ತೊಂದು ಆರಂಭ. ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಅನೇಕ ಕಥೆಗಳಿಗೆ ಬನ್ನಿ, ಮತ್ತೆ ಭೇಟಿಯಾಗೋಣ.